ಅರದೈತಿ ಪ್ಯಾಂಟ ನೀ ಅದಿಯ ದುಂಡ ನಿನ್ನ ಸಾಗ ಘಮಘಮ. ಆಡ್ಬೇಡಿ ನಾಡಿ ಇಡಲಿ ನಿನ್ನ ಬೋಡೆ.
ನೀ ಅದಿಯ ಗಿಚ್ಚ ಹಿಡಿಸಿ ಹುಚ್ಚ ನಿನ್ನ ಕೂದ ಕೋಳಿ ಪುಚ್ಚ. ತಿಂತೀನಿ ಕುಟುಕಾಡತೀನಿ ಮಟಕ ಉಗುಳ್ತೀನಿ ಪಚಕ ಪಚಕ.
ಅದಿಯಬೇಡ್ರಿ ನೀವು ಕುಟುಕ, ಆಡ್ಬೇಡ್ರಿ ನೀವು ಮಜಕ.
I love you, I love you, I love you, I love you.
ಯಾರು ಅದಿರೇನ್ರಿ ಮಾಡೋರು? ಅಲ್ಲ, ಹೂವಿನ ವ್ಯಾಪಾರನು ನೀವ್ ಯಾರಿ? ಬರಿ ಬರಿ ಬರಿ. ಯಾರಿಗೆ ಬೇಕು ಹೂವ? ಗುಲಾಬಿ ಹೂವ, ಸಂಪಿಗೆ ಹೂವ, ಸೇವಂತಿಗೆ ಹೂವ. ಬರೇ ಹೆಂಗ್ ಬರ್ತೀರಂಗ ಚಟ್ ಪಟ್ ಚಟ್ ಪಟ್. ಏ. ಓ ಗಡಬಡಿ
ಏ ಹೆಣ್ಮಗು ಹೆಣ್ಮಗು,
ತಗ ತೋರಿಸ್ಲೇನು?
ಏ ಚನ್ನಿ
Aadhaar card, Aadhaar card, Aadhaar card.
ತೆಗಿಯಲ್ಲ, ತೆಗಿ ತೆಗಿ.
ಕಾರ್ ತಗೊಂಡ್ ಬಂದಿನಿ ಅಲ್ಲ, ಬಸ್ಸಿಗೆ ಬಂದ್ರೆ ತಗೊಂಡ್ ಬರ್ತಿದ್ದೆ, ಮನೆಗೆ ಇಟ್ಟು ಬಂದೀನಿ. ಹಾ ಯಾವಸ
ಏ ಚನ್ನಿ, ನಿನಗ ಮಾಡ್ಬೇಕಿತ್ತೇನ?
ಹಾ ಹಂಗ ಬಂದ ಕೂಡಲೇ ಮಾಡೋದಲ್ಲ ಅದು, ಮೊದಲೊಂದು ಎಬಸು. ಏಯ್ ಸೀದಾ ನಿಂದ್ರ. ಅಲ್ಲೋ ನೀ ಏನು ಒಂದೊಂದು ಹೊಡ್ದಕ್ ಒಂದೊಂದು ಉದುರ್ಸ್ಕೊಳಕತ್ತಿಯಲ್ಲೋ ಮರೆ ಕೆಳಗ.
ಇರುದ ಇರುದ ಹಂಗ ಉದುರುದ ಚನ್ನಿ.
ಬಾರಪ್ಪ ತಗ್ಲಬಾಜಿ ಡಾಕ್ಟ್ರ ಬಾಬಾ.
ನಿಮಗ
ಮಂಗಳೂರ್ ಕಡೆ ಬಾಯ್ ತಿರ್ಸ್ಕೊಂಡು, ಬಾಂಬೆ ಕಡೆ ಮಾರಿ ತಿರ್ಸ್ಕೊಂಡು ಅವನ ಅನ್ಕೊಂತ ಬಂದೆಲ್ಲೋ, ಏನ್ ಮಾಡಕ್ ಬಂದಿ?
ಚ- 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 ಚನ್ನಿ, ನೀನ್ ನೀನ್ ಮಾಡ್ಬೇಕಿತ್ತೇನ ಇಂಜೆಕ್ಷನ್?
ಓ, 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 ಓ. ಗೋವಿಂದ.
ಏ ಚನ್ನಿ, ನೀನ ಬಾಳ ತಪ್ಪು ತಿಳ್ಕೊಂಡ್ಯಾ.
ಏಯ್ ಸಾಕ್ ಮುಚ್ಚಿದ ಬಾಯ್ನ.
ಯಾಕಂದ್ರ ನನ್ ಇಂಜೆಕ್ಷನ್ ಒಂದ್ ಮಾಡಿಸ್ಕೊಂಡ್ ನೋಡ, ಕಣ್ಣು ತಂಪಾಗಿ ಸಂಪ್ ನಿಧಿ ಚನ್ನಿ, ಸಂಪ್ ನಿಧಿನ ಮತ್ತೆ.
ನೀ ಏನಾರ ಮಣ್ಣು ಸೂಜಿ ಇಟ್ಕೊಂಡು ಕಂಡ ಕಂಡರಿಗೆ ಚೂಸ್ತೀನಂತ ಬಂದಿ, ನಮ್ಮ ಅಪ್ಪಗೆ ಹೇಳಿ ನಿನ್ನ ಚನ್ನದ ಲಾಡಿ ಐತಲ್ಲ, ಚನ್ನದ ಲಾಡಿ ಕಿತ್ತು ಕೈಯಾಗ ಕೊಡಿಸ್ತೀನಿ, ಹುಷಾರು.
ಆಹಾ, ಲೇ ಚನ್ನಿ, ನನ್ನ ಚೊನ್ನದ ಲಡಿ ಕೈ ಹಾಕಿ ನಮ್ಮ ಊರಾಗ ಎಂತೆಂತ ಹರಿದ ಮುದುಕ್ಯಾರ ಮುದಿಕಾಗಿ ಹೋಗ್ಯಾರ.
ಕರೆನಾ? ಹಾ, ತಡ್ಕೋ ತಡ್ಕೋ, ಹರದ ಮುದುಕ್ಯಾರ.
ಈ ಹೌದು, ಅವ್ರ ಹರಿದಾಗಲ್ಲ ಮತ್ತೆ ಮುದಿಕ ಯಾಕೆ ಬರ್ತಾನ ಚನ್ನಿ? ಅಂದಂಗ ನೀ ಯಾವ ಲೆಕ್ಕ ಅಲ್ಲೇ ಚನ್ನಿ?
ಹಾ,
ನಿಮ್ಮ ಅಪ್ಪ ನನ್ನ ಹೊಡಿಯಾಕ ಬರ್ತಾನೆ ಯಾಕಂತಿ?
ಯಾಕ ಹೊಡ್ಯಾಕ ಬರದ ಅಟ್ಟ ಅಲ್ಲ, ನಟ್ ನಡ ರೋಡ್ನಾಗ ಹಾಕಿ ಗೊಮ್ಮತನ ಹಾಕಿ. ಅಲ್ಲಲ್ಲೇ ನೀನ್ ಹಂಗ ಸುಮ್ನೆ ಬಿಡ್ತಾರಂತ ಮಾಡಿ ನನ್ ಕೈಯಾಗ ಮಂಜು ಸೂಜಿ ಇಟ್ಕೊಂಡ ಕಂಡ ಕಂಡವ್ರಿಗೆ ಏನ್ರ ನಿನಗ್ ಚುಸ್ತೀನಿ ನಿನಗ್ ಚುಸ್ತೀನಿ ಅಂದಿ, ನಿನ್ನ ಮಂಡ ಏನಾಯ್ತಲ್ಲ ಸೂಜಿ ಇವಾಗ ನಿಂದ ಎಣ್ಣೆ ಏರ್ಸಿ ನಿನ್ನ ಡಬ್ ಮನಗಿಸಿ ನಿನಗ ಮಾಡಿ ಕಳಿಸ್ತಾರ.
ಲೇ ಚನ್ನಿ, ಅಲ್ಲೇ ನಾವ್ ಡಾಕ್ ಚುಚ್ಚಿ ಕಳಿಸ್ರು ಬ್ಯಾಚಿಗೆ ಮಲಗ್ತಾನ ನಾಚಿಕೆಡ್ ಜಾತ್ಲೆ ಚನ್ನಿ ನಂದ.
ಹಾ, ಹುಷಾರು.
ನಾವು ಡಾಕ್ಟರ್ಗಳಿದೇವಲ್ಲ, ಮೆತ್ತನ ಜಾಗ ನೋಡಿ ಚುಚ್ಚಾಕೋ ರೆಡಿ, ಚುಚ್ಚಿಸ್ಕೊಳಕೋ ರೆಡಿ.
ಹಾ ಹಾ, ತೂ ನಿನ್ನ ನಾಚಿಕೆ ನೋಡಿದಕ್ಕ ಎಟ್ಟು ಉಗುಳಿದ್ರ ನಾಚಿಕೆನೇ ಇಲ್ಲ ಅಂತ ನಾವ. ಮಸಳಿ ನೋಡ್ಕೊಲೆ, ನೀನ್ ಬದಾಮಿ ಬಸ್ ಸ್ಟ್ಯಾಂಡ್ ನನ್ ಮಂಗೆ ಹಾಕಿದಿ, ಸೇಮ್ ಟು ಸೇಮ್. ಎಟ್ಟು ಉಗುಳಿದ್ರ ನಾಚಿಕೆ ಇಲ್ಲ. ತೂ ನಿನ್ನ ನಾಚಿಕೆ ನಮ್ಮ ಸಲ ಸರಿಗಮಪ ನೀನ ವಿನ್ನರ್ ಸುಮ್ಮಿರು.
ಬರ ಇಲ್ಲ ಚನ್ನಿ, ಸಣ್ಣ ಹುಡುಗದನ್ನ ಒಳಗಾಕ ಒಳಗಾಕ.
ಸಿಕ್ಕೈತಿ ಚಾನ್ಸ ಮಾಡವ್ರ ರೋಮ್ಯಾನ್ಸ, ನೀ ಆಗತಿ ಜಾನಿ ಸೆನ್ಸ.
ಹಂಗಲ್ಲದು, ನಾ ಯಾವತ್ತಿ ನೋಡು. ಅರದೈತಿ ಪ್ಯಾಂಟ ನೀ ಅದಿಯ ಸಾಗು ಗಲಗ ನಿನ್ನ ಬಾಡಿ
ನೀ ಅದಿಯ ಗಿಚ್ಚ ಹಿಡಿಸೀನು ಹುಚ್ಚ ನಿನ್ನ ಕೂದ ಕೋಳಿ ಪುಚ್ಚ. ತಿಂದೀನಿ ಗುಟಗಾಡದೀನಿ ಮಟಕ ಉಗುಳ್ದೀನಿ ಪಚಕ ಪಚಕ.
ನೀವು ಕುಟುಂಬ ಆಡ್ಬೇಡಿ ನೀವು ಮನಸ.
ದುಡ್ಕಂಡ್ರೆ ದುಡ್ಕಂಡ್ರೆ ನಮ್ ಸಲುವಾಗಿ ದುಡ್ಕಂಡ್ರೆ ನೀವ ನಮ್ಮ ನಿಮ್ಮ I love you ರೀ, I love you ರೀ, I love you ರೀ, I love you ರೀ.
ಬಂಗಾರಿ
ಬರೀತಿರಂಡ್ರಿ ಅವ ಚುಚ್ಚತನರಿ.
ಉಗುಳು ಚನ್ನಿ, ಇನ್ನಷ್ಟ ಬೇಸಿಗೆ ಉಗುಳು ನನ್ನ ಮಗ್ಗ. ಯಾಕಂದ್ರ ಕೂಳಿಲ್ಲ ಸಾಯಕತ್ತಾನ, ನಿನ್ನ ಉಗುಳ್ ನೆಕ್ಕ್ಯಾರ ಅವನು ಹೊಟ್ಟೆ ತುಂಬಿಸ್ಕೊಳ್ಳಿ. ಯಾಕಪ್ಪ ಡಾಕ್ಟ್ರ ಮಾಯನ ಗೊಟ್ಟ ನೆಕದಂಗ ಆತ್ನ, ಚನ್ನಿ ಉಗುಳ್ ನೆಕ್ಕಕತ್ತಿಯಲ್ಲ ಯಾಕಪ್ಪ ಡಾಕ್ಟ್ರ?
ಲೇ ಚೆನ್ನ, ಇದಕ್ಕ ಉಗುಳು ಅನ್ಬೇಡಪ್ಪ, ದೇವ್ರ ನಿಂದ ತೂ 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 ತೂಟಿ ಕೊಯ್ತಾನ ಮತ್ತ.
ಅದಕ್ಕೆ ನಾ ಉಗುಳು ಅನ್ನೋದಿಲ್ಲ ಅಪ್ಪ, ಜೇನುತುಪ್ಪ ಅಂತಾನೆ. ಯಾಕಂದ್ರ ಸಣ್ಣ ಮಕ್ಕಳಿಗೆ ಲಘು ಬಾಯ್ ಬರ್ಲಿ ಅಂತ ಜೇನುತುಪ್ಪ ನೆಕ್ಕಿಸ್ತಾರ. ಹಂಗ ನಿನಗತೆ ಕಕ್ ಕಕ್ ಕಣ್ಣು ನನ್ನ ಮಕ್ಕಳಿಗೆ ಹಂಗ ನಿನಗತೆ ಒಂದ್ ಇಬ್ರು ಅದಾರ ನಮ್ಮ ಊರಾಗ. ಕಂಬ ಕಂಬಾರ ಮಂಜುವನ್ನ, ಬಡಿಮಡಿ ಮುತ್ತಪ್ಪನ್ನ ಅದಾರ ಅವ್ರೊಬ್ನಿಬ್ರ. ಹಂಗತೆ ಹರಿಯಾದ ಹುಡುಗ ಕ್ಯಾಕ್ರಿಸಿ ಕ್ಯಾಕ್ರಿಸಿ ಉಗುಳು ಹೊರಗ್ ಬರೋ ಉಗುಳು ನಿನಗ ಹಂಗ ನೆಕ್ಕಿಸ್ತಾರಪ್ಪ ಡಾಕ್ಟ್ರ. ಯಾಕ ನಿನಗೂ ಬಾಯ್ ಬಂದಿಲ್ಲಲ್ಲ?
ಅಲ್ಲಲೇ ಚೆನ್ನ, ನೀನ ಎಲ್ಲ ತಿಳ್ಕೊಂಡು ಬಿಟ್ಟಿ, ನಿನಗ ತಿಳಿಸಿ ಹೇಳಿದ್ರ ಮತ್ತೇನೈತಪ್ಪ ಕರ್ಮರ್ ಚೆನ್ನ.
ಏ ಒಂದ್ ಕೆಲಸ ಎಲ್ಲಮ್ ಕೂಡ ಕೆನ ಮಕ್ಳಕ್ಕರು
ಚನ್ನಿ
ಅದಕ್ಕೆ ಅದ ಬೇಕಂತ ಹೇಳಿಲ್ಲ ಚೆನ್ನಿ, ಈಗ ಡೂಪ್ಲಿಕೇಟ್ ಇದ್ದವ್ರು ಬಹಳ ಮಂದಿ ರೆಡಿ ಆಗ್ಯಾರ.
ಅದಕ್ಕ ಅಂತಾರು ಎಲ್ಲ ಅದಕ್ಕ ಅಂತೀನಿ, ಎಲ್ಲವೂ ಯಾರನ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಟ್ಟಿರ್ತಾಳಕಿ ಎಲ್ಲವ.
ಆ ಚನ್ನಿ
ಇರ್ಲಿ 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 ಚೆನ್ನಿ, ಸಣ್ಣ ಹುಡುಗರು ಒಳಗ ಹಾಕೋ ಒಳಗ
ಆ ಆ ಓ ಬಾಯಿಲಿ ಸಣ್ಣ ಹುಡುಗ ಒಳಗಾಕೋ ಏನು
ಹೊಟ್ಯಾಗ ಹೊಟ್ಯಾಗ
ಮಾಡಿದ ತಪ್ಪು ಅದನ್ನ ಬಿಚ್ಚ ಹೇಳ.
ಹಾ ಹಾ ತಪ್
ನೀ ಏನ ಗ್ಯಾಪ್ ಬಿಡ್ಬಾರ್ಲೆ, ಕೌನ್ಸ್ನಾಗ ಇಟ್ಟ ಕುಟ್ಟಾಕತ್ತಿಯಲ್ಲ ಸಣ್ಣವ್ ಸಣ್ಣವ್ ಅಂತೇಳಿ.
ತಪ್ಪು ತಿಳ್ಕೊಬೇಡ ಚೆನ್ನಿ.
ಅಲ್ಲ, ಹಿಂಗ ಅನ್ನೋರ ನಾಕ್ ನಾಕ್ ಮಂದಿ ಮೇಂಟೈನ್ ಮಾಡಿರ್ತಾರ. ಅಲ್ಲ ಮಟನ್ ಮ್ಯಾಲೊಂದ
ಆ ಬಿದ್ದಲ್ಲೇ ಒಳಗ ಅದು ಹೋಗತಿ.
ಹೌದು, ಗುಂಡು ತುಂಡು ಮತ್ತ ಅದೆಲ್ಲ ಇರಬೇಕ.
ಹೌದು ಡಾಕ್
ಏ ಇಲ್ಲ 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 ಇಲ್ಲ.
ಈ ಮಗ ಡಾಕ್ಟರ್ ಆಕಿ ಸಲ ಪೂರಾ ತಲಿ ಕೆಡ್ಸೋಂಗ್ ಕಾಣ್ತಾನ, ಎಲ್ಲ ನನಗ ಪಟ್ಟಿ ಕೊಟ್ಟ ಹೋಗಂಗ್ ಕಾಣ್ತಾನ. ರೀ ಡಾಕ್ಟರ್ ಸಾಹೇಬ್ರ, ಇವತ್ ನೀವ್ ನಿಮ್ಮ ಹುಟ್ಟಕ್ಕೊಂದ ಸಂಧಿ ಮನಿ ಕೆಂಚವ, ಮೂಲಿ ಮನಿ ಬದ್ನಿಕಾಯವ, ನಮ್ ಸ್ವೆಟ್ರ ಎಲ್ಲಮ್ಮ ನಿಮ್ ಕೈಲಿ ಮಾಡಿಸ್ಬೇಕಂತ ಬರಾಕತ್ತಿದ್ರ ಅದನ್ನ ನಾ ನೋಡಿ ಎದಕ್ ಹೊಂಟ್ರ ಲೇಡೀಸ್ಗಳು ಅಂತ ಕೇಳಿ ಕಡಂದ್ರ ಹಿಂಗ್ ಡಾಕ್ಟರ್ ಅಂತ ಇಂಜೆಕ್ಷನ್ ಮಾಡಿಸ್ಬೇಕಂತ ಹೊಂಟಿನ ಅಂದ್ರ ಅದಕ್ಕ ನಾನ ಹೋಗ್ಬ್ಯಾಡ್ರಿ, ನೀವು ಮನೆಗೆ ಹೋಗ್ರಿ, ನಾನ್ ನಿಮ್ ಮನೆಗಳು ಕಳಿಸಿ ಬರ್ತೇನಂತ, ನಿಮ್ ಮನೆಗೆ ಕಳಿಸಿ ಕೊಡ್ತಂತ ಹೇಳಿ ಬರಾಸ್ಲಿ ಓಡ್ ಬಂದನ್ರಿ ಡಾಕ್ಟರ್ ಸಾಹೇಬ್ರ. ಇವತ್ ನೀವು ಹೋದ್ರ ಅಂದ್ರ ನಿಮ್ ವಾಟರ್ ಟ್ಯೂಬ್ ಇವತ್ ಖಾಲಿ ಆದಂಗ.
ಏ
ಸುವರ್ಣ ಬದಾಮಿ ಗುಡಿಯಗ ನಿಂತರ ಜಗದ ಜಗತಳ ಮೂಲ ಮಳ ಮೇಕ ಬಸಂತ ಬಂದುಕೊಂಡ ಬಂದರ ಏನು ಚದನಾರು ತಳ ಪರಿಮಳ. ಇದ್ದಾಗ ಸಣ್ಣಾಗಿ ಲಾಲಿ ಪಪ್ಪ ತಿನ್ನಾಕಿ, ಆದ ಮ್ಯಾಲ ದೊಡ್ಡಾಕಿ, ರೂಲ್ಸಿನಾಗ ಮೆರಿಯಾಕಿ.
ಹೌದಾ? ಯಾರ್ದ?